ಫ್ರೆಂಡ್ಸ್ ನಮಸ್ಕಾರ. ಅರೇಹಳ್ಳಿ ಭಾಗದ ಒಂದು ಹಳ್ಳಿಯಲ್ಲಿ ಆಟೋ ರಿಕ್ಷಾ ಮೇಲೆ ಒಂದು ಕಾಡಾನೆಗಳ ಒಂದು ದಾಳಿ ಕೂಡ ನಡೆದಿದೆ. ಕಂಪ್ಲೀಟ್ ಆಗಿ ಆಟೋ ಜಖಂ ಆಗಿದೆ. ಸೊ ಪ್ರಾಣಾಪಾಯದಿಂದ ಅಲ್ಲಿದ್ದಂತ ಅದರ ಒಳಗಡೆ ಇದ್ದಂತ ಜನರು ಪಾರಾಗಿದ್ದಾರೆ. ಸೊ ಇದು ಬಹುಶಃ ಬೀಟಮ್ಮ ಗುಂಪಿನ ಕಾಡಾನೆಗಳು ಅಂತ ಕೂಡ ಹೇಳಲಾಗುತ್ತಿದೆ. ಸುಮಾರು ಒಂದು ಒಟ್ಟಿಗೆ ಒಂದು ಮೂರ್ನಾಲ್ಕು ಆನೆಗಳು ಆ ರಸ್ತೆಯ ಟೈಮ್ ನಲ್ಲಿ, ಅಂದ್ರೆ ರಸ್ತೆಯಲ್ಲಿ ಬಹುಶಃ ನಿಂತಿರ್ಬೋದು ಅಥವಾ ರಸ್ತೆ ದಾಟ್ತಿರ್ಬೋದು. ಅದೇ ಟೈಮ್ ಒಂದು ಆಟೋ ರಿಕ್ಷಾ ಬರುತ್ತೆ. ಸ್ವಲ್ಪ ಅದು ಗಾಬರಿ ಆಗಿದೆ ಅನ್ಸುತ್ತೆ. ಅದಕ್ಕೋಸ್ಕರ ಒಂದು ಆಟೋ ಮೇಲೆನೆ ಒಂದು ಅಟ್ಯಾಕ್ ಅನ್ನ ಮಾಡಿರುವಂತ ಘಟನೆ ಕೂಡ ಕಂಡು ಬಂದಿದೆ. ಆಟೋ ಕಂಪ್ಲೀಟ್ ಆಗಿ ಜಖಂ ಆಗಿದೆ. ಸೊ ಒಂದು ವ್ಯಕ್ತಿ ಕೂಡ ಮಾತನಾಡ್ತಿದ್ದಾರೆ. ನೀವು ಇಲ್ಲಿ ವಿಡಿಯೋದಲ್ಲಿ ಸಹ ನೋಡ್ತಾ ಇರ್ಬೋದು. ಏನು ಮಾಡಕ್ಕಾಗಲ್ಲ, ಒಂದು ಕಾಡಾನೆಗಳು ಬರ್ತವೆ ಹೋಗ್ತವೆ. ಆದ್ರೆ ಅದೇ ಟೈಮ್ ಒಂದು ಕೋ ಇನ್ಸಿಡೆನ್ಸ್ ಅಂತ ಹೇಳ್ಬೋದು. ಅದೇನ್ ಬೇಕು ಬೇಕು ಅಂತ ಅಟ್ಯಾಕ್ ಮಾಡಲ್ಲ. ಅದೇ ಟೈಮ್ಗೆ ಒಂದು ಆಟೋ ರಿಕ್ಷಾನು ಬರುತ್ತಾ, ಸೊ ಅದು ಗಾಬರಿ ಆಗಿರುತ್ತೆ ಕಾಡಾನೆಗಳು. ಸೊ ಅದೇ ರೀತಿ ಒಂದು ಅಟ್ಯಾಕ್ ಅನ್ನ ಸಹ ಮಾಡಿದೆ. ಕಂಪ್ಲೀಟ್ ಆಗಿ ಆಟೋ ಕೂಡ ಜಖಂ ಆಗಿದೆ. ನಂತರ ಈ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ, ನಂತರ ಹೊರಟೋಗಿದ್ದಾರೆ. ಸೊ ನಿಮ್ಗೂ ಕೂಡ ಇದ್ರ ಬಗ್ಗೆ ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಏನ್ ವಿಚಾರ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ಲ, ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ.